ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಅಂದರೆ ಫ್ರೈಡೇ ಈವ್ನಿಂಗ್ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ಯಾಕೆ ಏನು ಇಷ್ಟು ದಿನ ಡೈಲಿ ವ್ಲಾಗ್ ಯಾಕೆ ಹಾಕೋಕ್ಕಾಗಿರಲಿಲ್ಲ ಎಲ್ಲ ಪ್ರತಿಯೊಂದೂ ಹೇಳ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಗೇ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡ್ತಾ ಶೇರ್ ಮಾಡ್ತಾ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ತುಂಬ ವರ್ಕ್ ಇದೆ, ಮಾಡೋಕ್ಕೆ ಮಾಡೋಣ, ಸ್ಟಾರ್ಟ್ ಮಾಡ್ತೀನಿ. ವ್ಲಾಗ್ನ ಮಾಡದೆ ಮಾಡದೆ ರೂಢಿನೇ ತಪ್ಪೋಗಿದೆ ವ್ಲಾಗ್ ಮಾಡೋದು. ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಎಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಕ್ಲೀನಿಂಗ್ ಎಲ್ಲ ಆಯಿತಾ ಅನ್ನೋದನ್ನ ತಿಳಿಸಿ. ಇವಾಗ ಜಸ್ಟ್ ಆಯಿಲ್ ಅಪ್ಲೈ ಮಾಡಿದೆ, ಸೊ ಹಾಗಾಗಿ ಈ ಥರ ಆಯಿಲಿ ಆಯಿಲಿ ಇದೆ. ಹೀಗೆ ಒಂದು ಕೂಮ್ ಮಾಡಿಬಿಟ್ಟು ಜುಟ್ಟು ಹಾಕ್ಕೊಂಡು ನಮ್ಮ ಹೆಣ್ಮಕ್ಳು ಕೆಲಸ ಮಾಡ್ಬೇಕಾದ್ರೆ ಹೇಗೆ ಹೇಳಿ, ಎಲ್ಲ ಜುಟ್ಟನ್ನೆಲ್ಲ ಮೇಲೆತ್ತು ಫ್ರೀಯಾಗಿ ಆಯಿಲ್ ಗೀಲೆಲ್ಲ ಹಾಕ್ಕೊಂಡು ಫ್ರೀಯಾಗಿ ಸ್ಟಾರ್ಟ್ ಮಾಡ್ತಾರೆ. ಸೊ ಅದೇ ರೀತಿ ನಾನೂ ಕೂಡ ಅಷ್ಟೇ. ನನಗೆ ಏನಂದರೆ ಕೂದಲು ಫ್ರೀಯಾಗಿ ಇರಬಾರ್ದು ಕೆಲಸ ಮಾಡಬೇಕಾದ್ರೆ. ಸೊ ನೋಡಿ, ಫಸ್ಟ್ ಇದು ಇದೇ ಥರ ಪೋನಿ ಹಾಕ್ಕೊಂಡೇ ಮಾಡ್ತಿದ್ದೆ. ಬಟ್ ಇತ್ತೀಚಿನ ದಿನಗಳಲ್ಲಿ ನಾನು ಸ್ವಲ್ಪ ಇತ್ತೀಚೆ ಏನಲ್ಲ, ಒಂದು ಒಂದೂವರೆ ವರ್ಷದಿಂದ ಇದೊಂದು ರೂಢಿ ಮಾಡ್ಕೊಬಿಟ್ಟಿದ್ದೀನಿ, ಫುಲ್ ಮೇಲೆ ಕಟ್ಟಿ ಹಾಕಿ ಕೆಲಸ ಮಾಡೋದನ್ನ. ಸೊ ನೀವೆಲ್ಲ ಹೇಗೆ ಅನ್ನೋದನ್ನ ಹೇಳಿ. ಇಷ್ಟೇ ನಂದು. ಸೊ ಜಸ್ಟ್ ಮನೆ ಕೆಲಸ ಎಲ್ಲ ಮಾಡಬೇಕು. ಕೆಲಸ ಅಂದರೆ ಇವತ್ತೇನು ಅಷ್ಟು ಮಾಡಲ್ಲ, ಸ್ವಲ್ಪ ವರ್ಕ್ ಜಾಸ್ತಿ ಇತ್ತು ಇವತ್ತು. ಸೊ ನಾಳೆ ಬೆಳಗ್ಗೆಗೆ ಪ್ರಿಪೇರ್ ಮಾಡ್ಕೋಬೇಕು ಊಟ ತಿಂಡಿ ಎಲ್ಲದಕ್ಕೂ. ಸೊ ಅದಾದಮೇಲೆ ನಾನು ಇದೊಂದು ಬೈ ಮಾಡಿದ್ದೀನಿ, ಇದಕ್ಕೆ ಎಲ್ಲ ಕ್ಲೀನ್ ಮಾಡಬೇಕು. ಯಾಕೆ ಅದನ್ನು ಬೈ ಮಾಡಿದೆ ಅಂತ ಅಂದರೆ, ಸೊ ಫುಲ್ಲು ಫುಲ್ ಅಂದರೆ ಫುಲ್ ಕ್ಲೆಟರ್ ಆಗಿಬಿಡುತ್ತೆ. ಒಂದು ತೆಗಿಯೋಕ್ಕೆ ಅಂತ ತೆಗಿತೀವಿ, ಬಟ್ ಫುಲ್ ನೋಡಿ ಇಲ್ಲಿ ಒಂದು ಬಟ್ಟೆ ತೆಗಿಯೋಕ್ಕೋಸ್ಕರ ಎಲ್ಲ ತೆಗೆದು ಹಾಕೊಂಡು ಹಾಕೊಂಡಿರ್ತೀವಿ. ಇಲ್ಲಿ ಆ್ಯಕ್ಚುಲಿ ಪಿಲ್ಲೋ ಕವರ್ದು ಇದು ಸ್ಟೆಪ್ಪು ಎಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಈ ಥರ ಆಗಿಬಿಟ್ಟಿರುತ್ತೆ. ಅದು ಅಲ್ಲದೆ ಇವಾಗ ನಾನು ಪ್ರೆಸೆಂಟ್ಲಿ ಮನೇಲಿ ಆಫೀಸಲ್ಲೇ ಆಲ್ಮೋಸ್ಟ್ ಬೆಳಿಗ್ಗೆಯಿಂದ ಸಂಜೆವರೆಗೂ ಇರ್ತೀನಿ. ಟ್ಯೂಷನ್ಗಾಗಲಿ ಸ್ಕೂಲ್ಗಾಗಲಿ ಕಳಿಸೋದು ಕ ಅವೆಲ್ಲ ಹೇಳಿರ್ತೀವಲ್ವ, ನಮ್ಮ ಅತ್ತೆಗೆ ಹೇಳಿರ್ತೀನಿ, ಇಲ್ಲ ಹಸ್ಬೆಂಡ್ ಏನಾದ್ರು ಬೇಗ ಬಂದರೆ ಅವ್ರು ರೆಡಿ ಮಾಡಿರ್ತಾರೆ. ಸೊ ಅವರು ಅವರು ಏನಂದರೆ ಇವರೆಲ್ಲ ಆದರೆ ಮಕ್ಕಳು ನನ್ನ ಮಾತನ್ನ ಕೇಳ್ತಾರೆ, ನಾನು ಕೊಟ್ಟಿದ್ದನ್ನ ಹಾಕೋತಾರೆ. ಬಟ್ ಅದೇ ಅವರಪ್ಪ ಅಥವಾ ಅವ್ರ ಅಜ್ಜಿ ಏನಾದ್ರು ಇದ್ದರೆ ಇವನ್ನ ಹೇಳಿದ್ದೆ ಅವ್ರು ತಕ್ಕೊಡ್ಬೇಕು, ಇಲ್ಲಿ ತಕ್ಕೊಡ್ಲಿಲ್ಲ ಅಂದರೆ ಎಲ್ಲ ಎಳ್ಕೊತಾನೆ. ಸೊ ಅದೇ ರೀತಿ ಎಲ್ಲ ಎಳ್ದಾಕ್ಬಿಟ್ಟು ಅವ್ನಿಗೆ ಯಾವ್ದು ಬೇಕು ಅದು ಇಷ್ಟ ಬಂದಿದ್ದನ್ನ ಹಾಕೋತಾನೆ. ಅವಳು ಕೂಡ ಅಷ್ಟೇ ಅದೇ ರೀತಿ ಮಾಡ್ತಾಳೆ, ಅವಳಿಗೆ ಯಾವ್ದು ಬೇಕೋ ಅದನ್ನ ಹಾಕೊಂತ ತಕ್ಕೊಂತಾಳೆ, ಹಾಕೊತಾ ಇದ್ದಾಳೆ. ಸೊ ಹಾಗಾಗಿ ಇದು ಕ್ಲೀನ್ ಮಾಡಿ ಎಷ್ಟು ಒಂದೂವರೆ ತಿಂಗಳಾಯಿತು, ಅಷ್ಟಕ್ಕೆ ಇಷ್ಟೆಲ್ಲ ಆಗ್ಬಿಟ್ಟಿದೆ. ಸೊ ಡೈಲಿ ವೇರ್ದೆಲ್ಲ ಇಲ್ಲಿ ಡಂಪ್ ಮಾಡಿಬಿಡೋಣ ಅವ್ರಿಗೆ. ಸ್ವಲ್ಪ ಅದೇನು ಜಾಸ್ತಿ ಏನು ಇದೇನು ಜಾಸ್ತಿ ಏನಿಲ್ಲ. ಇಲ್ಲಿ ಜಿಪ್ ಇದೆ. ಸೊ ಇದೆಲ್ಲ ಕ್ಲೀನ್ ಮಾಡಬೇಕು. ಹೊಸ ತಂದಿದ ತಕ್ಷಣನೇ ಇವರು ಏನೇನೋ ಮಾಡ್ಕೊಂಬಿಟ್ಟವ್ರು, ಆಟ ಸಾಮಾನು ಇಡೋದು ಎಲ್ಲ ಅನ್ಕೊಂಬಿಟ್ಟು. ಸೊ ಇಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿ. ಸೊ ಇಲ್ಲೂ ಒಂದೇನೋ ಕೊಟ್ಟಿದ್ದಾರೆ, ಇಲ್ಲೊಂದು ಸ್ಟೆಪ್ ಇದೆ. ಅದಾದಮೇಲೆ ಇಲ್ಲೂ ಒಂದು ಸ್ವಲ್ಪ ಇದೆ. ಇಲ್ಲಿ ಅವನ ಟೈ ಮತ್ತು I D card ಇಡೋಕ್ಕೆ ಅಂತ ನಾನು ಇಡ್ಸಿದ್ದೀನಿ. ಸೊ ಇದಕ್ಕೆ ಕೂಡ ಆರ್ಗನೈಸ್ ಮಾಡಬೇಕು, ಹಾಗೆ ದೇವ್ರ ಮನೆ ಕ್ಲೀನ್ ಮಾಡಬೇಕು, ಅಡುಗೆ ಮಾಡಬೇಕು. ಇದಿಷ್ಟು ಇವತ್ತಿನ ಟಾರ್ಗೆಟು. ಯಾವ್ದು ಮುಗಿಸ್ತೀನೋ ಏನೋ, ನೀವು ಇರ್ತೀರಲ್ಲ ನೋಡಿ. ಹಾಗೆ ಎರಡು ಪಾರ್ಟಾಗಿ ಈ ವಿಡಿಯೋನ ಹಾಕ್ತೀನಿ, ಯಾಕಂದರೆ ಲಾಂಗ್ ಪ್ರೋಸೆಸ್ ಇದೆ. ಇದನ್ನೇ ಫುಲ್ ಇವತ್ತು ನೈಟ್ ಮಾಡಿದ್ರು ಮಾಡ್ತೀನಿ. ನೋಡ್ತಿದ್ದೀರಲ್ಲ ಬಟ್ಟೆಗಳು, ಅಲ್ಲೂ ಕೂಡ ಸ್ವಲ್ಪ ಮಡ್ಚೋದು ಕೂಡ ಇದೆ. ಜೊತೆ ಜೊತೆಗೆ ಎಲ್ಲ ಮಾಡೋಣ. ಫಸ್ಟು ಏನಾದ್ರು ಹೊಟ್ಟೆಗೆ ಮಾಡ್ಕೊಂಡು ತಿನ್ನೋಣ ಬನ್ನಿ. ಸೊ ಇದೆಲ್ಲ ಆದಮೇಲೆ ಅಡುಗೆ ಮನೆ ವಿಚಾರಕ್ಕೆ ಬಂದರೆ, ಅಡುಗೆ ಮನೇಲಿ ಇವತ್ತು ಸ್ವಲ್ಪ ಕ್ಲೀನ್ ಮಾಡಿ ಇಷ್ಟಿಟ್ಟಿದ್ದೀನಿ. ಸೊ ಎಲ್ಲ ಪಾತ್ರೆಗಳು ಆಲ್ಮೋಸ್ಟ್ ಮಾರ್ನಿಂಗ್ ತೊಳೆದಿದ್ದೆ ಮಾರ್ನಿಂಗ್ ತೊಳೆದಿದ್ದೆ ಬಟ್ ಇವಾಗ ಇನ್ನೊಂದು ಸ್ವಲ್ಪ ಡಂಪ್ ಆಗ್ಬಿಟ್ಟಿದೆ. ಮಕ್ಳುಗಳೆಲ್ಲ ಆಟ ಆಡೋಕ್ಕೆಲ್ಲ ಪಾತ್ರೆ ಸಾಮಾನು ತಗೊಳಕ್ ಕಲ್ತ್ಕೊಂಬಿಟ್ಟಿದ್ದಾಳೆ ಇವಳು ಪಾಪು. ಸೊ ಹಾಗಾಗಿ ಯಾವ ಸಾಮಾನುಗಳು ಅಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಇರೋದೇ ಇಲ್ಲ, ಹಂಗೆ ಮಾಡ್ತಾ ಇದ್ದಾಳೆ. ಸೊ ಈಗಲೂ ಅಷ್ಟೇ, ಇವಾಗ ಟ್ರೈಪಾಡಿಗೆ ಕಣ್ಣಾಕಿದ್ದಾಳೆ. ಒಟ್ಟು ಅವಳು ಇಲ್ಲಿ ಮಾತಾಡಬೇಕು, ಏನು ಬರುತ್ತೆ ಅದನ್ನ ಮಾತಾಡ್ಬೇಕಷ್ಟೇ. ಮಾತಾಡು, ಹಾಯ್ ಮಾಡು.
Hi.
ಮಾಷಾ ಎಲ್ಲಿ? ಮಾಷಾ ಮಾಷಾ ಊಟ ಮಾಡಕ್ಕೆ ಹೋಗಿದ್ದಾಳಂತೆ ಈಗ. ಸೊ ಮಾಷಾ ಕಂಡ್ರೆ ತುಂಬ ಇಷ್ಟ ಅವಳಿಗೆ. ಸೊ ಮಾಷಾ ಊಟ ಮಾಡಕ್ಕೆ ಹೋಗಿದ್ದಾಳಂತೆ, ಅದಕ್ಕೆ ಅವಳು ಇಲ್ಲಿಗೆ ಬಂದಿದ್ದಾಳಂತೆ. ಸೊ ಈಗ ಅಡುಗೆ ಮನೆ ಹೆಂಗಾಗ್ಬಿಟ್ಟಿತ್ತು ಅಂದರೆ, ಬರ್ತಿದ್ದೆ, ಅಡುಗೆ ಮಾಡ್ತಿದ್ದೆ, ಹೋಗ್ತಿದ್ದೆ ಅಷ್ಟೇ. ಒಂದೂವರೆ ತಿಂಗಳು ಬರೀ ಇದೇ ಆಗೋಗ್ಬಿಟ್ಟಿತ್ತು ನಂದು. ಏನೊಂದು ಕ್ಲೀನ್, ನೀವು ನಂಬ್ತಿರೋ ಇಲ್ಲೋ, ಕೌಂಟರ್ ಟಾಪ್ ಏನು ಕ್ಲೀನ್ ಮಾಡ್ತಿದ್ದೆ ಅದಷ್ಟೇ ಕ್ಲೀನ್ ಮಾಡ್ತಿದ್ದೆ ಹೊರತು ಏನೂ ಮಾಡ್ತಿರ್ಲಿಲ್ಲ. ಅಡುಗೆ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡು ಇಷ್ಟೇ ಇರ್ತಿದ್ದಿದ್ದು. ಡೀಪ್ ಕ್ಲೀನ್ ಮಾಡೇ ಇಲ್ಲ ಬಿಡಿ. ಸೊ ನೋಡಬೇಕು ನಾಳೆ ನಾಡಿದ್ದು ಕ್ಲೀನ್ ಮಾಡ್ತೀನಾ ಏನು ಅಂತ. ಸೊ ಇದಾದಮೇಲೆ ಈಗ ಮ್ಯಾಗಿ ಮಾಡ್ಕೊಳೋಣ ಅಂತ. ಮ್ಯಾಗಿ ಮಾಡ್ಕೊಂಡು ತುಂಬ ದಿನ ಆಗ್ಬಿಟ್ಟಿದೆ. ಮ್ಯಾಗಿ ಮಾಡಿಕೊಂಡು ತಿಂದು ಆಮೇಲೆ ಬಟ್ಟೆ ಗಿಟ್ಟೆ ಮಡ್ಚೋಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಮ್ಯಾಗಿ ಎಲ್ಲ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಹೌದಾ? ತಿಂತೀಯ ನೀನು ಅದನ್ನ? ಸಾಕು, ಬೆಳಗ್ಗೆ ತಿನ್ನು. ಹಾಂ, ಓಕೆ ಓಕೆನಾ? ಕಣ್ಣುರಿಯುತ್ತೆ ಹೋಗು, ಕಣ್ಣುರಿಯುತ್ತೆ ಹೋಗಮ್ಮ. ಅದಕ್ಕೆ ಹೋಗ್ ಟಿವಿ ನೋಡು. ಮೊಟ್ಟೆ ಬೇಯಿಸ್ಬೇಕಾದ್ರೆ ಈ ಟಿಪ್ ಒಂದನ್ನು ನೀವು ಫಾಲೋ ಮಾಡಿದ್ರೆ ಮೊಟ್ಟೆ ಒಡೆಯಲ್ಲ, ಹಾಗೆ ಬಿಚ್ಚಬೇಕಾದ್ರೂ ಕೂಡ ತುಂಬ ಈಸಿಯಾಗಿರುತ್ತೆ. ಸೊ ಹೇಗಪ್ಪ ಅಂತ ಅಂದರೆ, ಈ ಥರ ಫಸ್ಟೇ ವಾಟರ್ ಏನು ಇಡ್ತೀವಿ ಅದನ್ನು ಪ್ರೀ ಬಾಯ್ಲ್ ಮಾಡ್ಕೋಬೇಕು, ಪ್ರೀ ಹೀಟ್ ಮಾಡ್ಕೋಬೇಕು. ಸೊ ಅದಾದಮೇಲೆ ಈ ಥರ ಕುದಿಬೇಕಾದ್ರೆ ನಾವು ಮೊಟ್ಟೆನ ಒಂದೊಂದಾಗಿ ಬಿಡ್ತಾ ಬರಬೇಕು. ಸೊ ಇಷ್ಟೇ ಇರಬೇಕು, ಹಾಗೆ ಲೋ ಫ್ಲೇಮ್ನಲ್ಲಿ ಇರಬೇಕು ಅದು. ಸೊ ಓಕೆನಾ, ಲೋ ಫ್ಲೇಮಲ್ಲಿ ಇರಬೇಕು. ನಾನು ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ದೆ. ಸೊ ಅದಾದಮೇಲೆ ಈ ಥರ ಬಿಟ್ಟಾದಮೇಲೆ, ಅಂದರೆ ಮೊಟ್ಟೆನ ಏನು ವಾಟರ್ ಹೀಟ್ ಆಗೋಕೆ ಇಟ್ಟಿರ್ತೀವಲ್ಲ ಅದರೊಳಗೆ ಇಟ್ಟಾದಮೇಲೆ, ಸೊ ಇವಾಗ ಲೈಟಾಗಿ ಇನ್ಕ್ರೀಸ್ ಮಾಡ್ಕೋಬೇಕು ಇಷ್ಟೇ. ಇದು ಬಟ್ ಬಿಚ್ಚಬೇಕಾದ್ರಾದರೂ ಅಷ್ಟೇ ಅಥವಾ ಏನಾದರೂ ಅಷ್ಟೇ, ಹೊಟ್ ಮೊಟ್ಟೆ ಏನಾದರೂ ಕೀಳೋದೇ ಇಲ್ಲ. ಸೊ ಇದೊಂದು ಬೆಸ್ಟ್ ಟಿಪ್ ಅಂತಲೇ ಹೇಳ್ಬೋದು. ನನಗೂ ಕೂಡ ಯಾವುದೋ ಒಂದು ಯೂಟ್ಯೂಬ್, ಕನ್ನಡ ಯೂಟ್ಯೂಬರೇ ಈ ಟಿಪ್ಸನ್ನು ನಾನು ನೋಡಿದ್ದು ಕೂಡ. ಸೊ ಬನ್ನಿ, ಇನ್ನು ನಾಳೆಗೆ ರೆಡಿ ಮಾಡ್ಕೊಳ್ಳೋಣ. ಕಾಳು ತಂದಿರೋದು ಹಾಗೆ ಇಟ್ಟಿದ್ದೀನಿ, ಹಾಗೆ ಇದ್ದರೆ ಹಾಗೆ ಇರುತ್ತೆ, ಬೇಕಾದ್ರೆ ಒಂದು ಹದಿನೈದು ಇಪ್ಪತ್ತು ದಿವಸನೂ ಹಾಗೇ ಇರುತ್ತೆ. ಸೊ ಬೇಗ ಬೇಗ ಬಿಡಿಸ್ಕೊಳ್ಳೋಣ. ಹಾಗೆ ಬಿಡಿಸ್ತಾ ಬಿಡಿಸ್ತಾ ಹಲವಾರು ಮಾತನ್ನು ಆಡಬೇಕು ನಾನು, ಏನಕ್ಕೆ ಇಷ್ಟು ದಿನ ನಾನು ವ್ಲಾಗ್ನ ಹಾಕಿಲ್ಲ ಅನ್ನೋದೆಲ್ಲ. ಸೊ ಬೇಜಾರು ಮಾಡ್ಕೊಬಿಡಿ, ಇಲ್ಲಿಲ್ಲೇ ರಿಮೋಟು ಕೋಲು ಎಲ್ಲ ಇಟ್ಟಿದ್ದೀನಿ. ಸೊ ಯಾಕೆ ಅಂದರೆ ರಿಮೋಟ್ನ ಮಕ್ಳ ಕೈಲಿ ಕೊಟ್ಟರೆ ಇದು ಆಲ್ರೆಡಿ ನಮ್ಮ ಮನೆಗೆ ಎಂಟನೇದೋ ಒಂಬತ್ತನೇದೋ ರಿಮೋಟು. ಸೊ ಹಾಗಾಗಿ ರಿಮೋಟನ್ನು ಅದಕ್ಕೋಸ್ಕರನೇ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಕೊಡ್ತಾ ಇಲ್ಲ. ಬಟನ್ ಬಟನ್ನೇ ತೆಗೆದುಬಿಡ್ತಾರೆ, ಇಲ್ಲ ಅಂತಂದರೆ ಹಾಳು ಮಾಡಿಬಿಡ್ತಾರೆ. ಸೊ ಅದಕ್ಕೋಸ್ಕರ ರಿಮೋಟ್ನ ತಂದು ಇವಾಗ ಅಡುಗೆ ಮನೆಗೆ ಇಟ್ಕೊಳ್ಳೋದನ್ನ ರೂಢಿ ಮಾಡಿಬಿಟ್ಟಿದ್ದೀನಿ. ನೀವು ಎಷ್ಟು ಜನ ಅಡುಗೆ ಮನೆಗೆ ರಿಮೋಟನ್ನು ಇಡ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಸೊ ಒಂದೊಂದ್ಸಲಿ ಏನು ಅನ್ನಿಸ್ಬಿಡುತ್ತೆ ಅಂದರೆ, ಮನೇಲಿ ನಾನೊಬ್ಬಳೇ ಇದ್ದಾಗ ನಾರ್ಮಲಾಗಿ ಇರ್ತಾರೆ ಮಕ್ಕಳು, ಹೆದ್ರುಕೊಂಡು ಎಲ್ಲ ಒಂಥರ ಕಂಟ್ರೋಲಿಂಗ್ ಆಗಿ ಇರ್ತಾರೆ ಎಲ್ಲರೂ ಮಕ್ಕಳು, ಓಕೆನಾ? ನಾನು ಇನ್ ಕೇಸ್ ಏನಾದರೂ ಒಬ್ಬರು ಮನೆಗೆ ಯಾರಾದ್ರು ಹೊಸಬ್ರು ಬಂದರೆ, ನಮ್ಮಮ್ಮನೇ ಆದರೂ ಅಷ್ಟೇ, ನನ್ನ ಹಸ್ಬೆಂಡ್ ಅವರಮ್ಮ ಅತ್ತೆ ಬಂದ್ರೂ ಅಷ್ಟೇ, ಇಲ್ಲ ನನ್ನ ಹಸ್ಬೆಂಡ್ ಇದ್ರೂ ಅಷ್ಟೇ, ಮನೇಲಿ ಮಕ್ಳುಗಳು ಹೆಂಗೆ ಆಡ್ಬಿಡ್ತಾರೆ ಅಂದರೆ, ಮಗಳು ಅಷ್ಟೊಂದು ಆಡ್ತಾ ಇರಲಿಲ್ಲ, ತಲಹರಟೆ ಮಾಡ್ತಾ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅವಳದು ಜಾಸ್ತಿ ಆಗ್ಬಿಟ್ಟಿದೆ ಕೆಲಸ ಕಾರ್ಯಗಳು, ಅಷ್ಟು ಜಾಸ್ತಿ ಮಾಡ್ಕೊಂಬಿಟ್ಟಿದ್ದಾಳೆ ಅವಳು. ಒಂದು ನಿಮಿಷ ಹಿಡಿಯೋಕ್ಕಾಗಲ್ಲ, ಆ ಥರ ಮಾಡ್ಕೊಂಬಿಟ್ಟವಳೆ. ಸೊ ಮಕ್ಕಳು ನಿಮ್ಮನೇಲೂ ಹಾಗೇನಾ? ಯಾರ್ದಾರು ಹೊಸಬ್ರು ಮುಖ ನೋಡಿದ್ರೆ ಮುಗೀತು ಕತೆ. ನಮ್ಮಮ್ಮ ಬಂದ್ರೂ ಅಷ್ಟೇ, ಹೊಡಿಯಂಗಿಲ್ವಲ್ಲ ನಾವು ಅವ್ರ ಮುಂದೆ, ಹೊಡೆದ್ರೆ ಇನ್ನು ಬರೋದೇ ಇಲ್ಲ ಅಂದ್ಬಿಡ್ತಾರೆ ಮಕ್ಳಿಗೆ ಏನಾರು ಅವ್ರ ಮುಂದೆ ಹೊಡೆದ್ರೆ. ಅದಕ್ಕೋಸ್ಕರ ನಾನು ಕೂಡ ಸ್ವಲ್ಪ ಹೊಡೆಯೋದನ್ನ ಕಮ್ಮಿ ಮಾಡ್ಬಿಡ್ತೀನಿ ಅವ್ರುಗಳ ಮುಂದೆ. ಅದನ್ನು ಇವನು ಬೆನಿಫಿಟ್ಟಾಗಿ ತಗೊಂತಾರೆ ಮಕ್ಕಳು ಅಲ್ವಾ? ಎಷ್ಟು ಜನ ನಿಮ್ಮನೇಲೂ ಹಾಗೆ ಮಾಡ್ತಾರಾ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಸೊ ಇನ್ನು ವಿಷಯಕ್ಕೆ ಬರೋ ಹಾಗಿದ್ರೆ, ಏನಪ್ಪ ಏನಕ್ಕೆ ರೆಗ್ಯುಲರಾಗಿ ವ್ಲಾಗ್ ಹಾಕ್ತಿಲ್ಲ ಏನು ಅಂತ ಕೇಳೋ ಹಾಗಿದ್ರೆ, ನಾನು ನಮ್ಮ ಆಫೀಸಿಗೆ ವರ್ಕಿಗೆ ಹೋಗ್ತಾ ಇದ್ದೀನಿ. ನಮ್ಮದೇ ಆಫೀಸ್ ಏನು ಹೇಳಿದ್ನಲ್ಲ, ನಮ್ಮದು ಟ್ರಾವೆಲ್ಸ್ ಇದೆ ಅಂತ. ಸೊ ಅಲ್ಲಿಗೆ ನಾನು ಕೂಡ ಹೋಗ್ತಾ ಇರೋದು. ಸೊ ಹಾಗಾಗಿ ಬೆಳಿಗ್ಗೆ ಹೋದರೆ ನಾನು ಮತ್ತೆ ಬಂದು ಕೆಲಸ ಮಾಡೋದ್ರಲ್ಲೇ ಆಗೋಗ್ಬಿಡುತ್ತೆ. ನಾನು ಮಲ್ಕೊತಾ ಇರೋದು ಹನ್ನೊಂದು ಗಂಟೆ. ಸೊ ಹಾಗಾಗಿ ಈ ವ್ಲಾಗ್ಗಳಿಗೆಲ್ಲ ಟೈಮ್ ಇರಲ್ಲ. ಇನ್ ಕೇಸ್ ಫ್ರೀ ಇದ್ದಾಗ ಆಫೀಸಲ್ಲೇ ಮನಿ ಸೇವಿಂಗ್ ಟಿಪ್ಸ್ ಯಾವುದಾದ್ರೂ ಸ್ವಲ್ಪ ನಾನು ಮಾಡಿರೋದಾಗಿರ್ಬೋದು, ಅಥವಾ ನಾನಿವಾಗ ಯಾವ ರೀತಿಯಾಗಿ ಕೂಡಿಸ್ತಾ ಇದ್ದೀನಿ ಪ್ರತಿಯೊಂದನ್ನು ನಾನು ನಾನಿವಾಗ ಯಾವ ರೀತಿಯಾದಂತಹ ಮನಿ ಸೇವಿಂಗ್ ಮಾಡ್ತೀನಿ ಅದನ್ನೆಲ್ಲ ನಾನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಹೇಳ್ತೀನಿ. ಯಾಕಂದರೆ ಟೂ ಮಂತ್ಸ್ ಆಯಿತು ನಾನು ಕೆಲ್ಸಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ನೋಡೋಣ ಟೂ ಮಂತ್ಸಿಂದ ಎಷ್ಟೆಷ್ಟೆಲ್ಲ ಆಫೀಸ್ಗೆ ಹೋಗಿ ಸೇವ್ ಮಾಡಿದ್ದೀನಿ ಅನ್ನೋದನ್ನ ನಾನು ತಿಳಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ಮನೇಲಿ ನಾನು ಎಷ್ಟು ಸೇವ್ ಮಾಡ್ತಿದ್ದೆ, ಹಾಗೆ ಆಫೀಸಿಗೆ ಹೋದ್ಮೇಲೆ ನಾನು ಹೇಗೆ ಸೇವ್ ಮಾಡ್ತಿದ್ದೀನಿ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ದೆ ಇನ್ಯಾರ ಜೊತೆ ಶೇರ್ ಮಾಡ್ಕೊಳ್ಳಿ ಹೇಳಿ ಅಲ್ವಾ? ಸೊ ಎಸ್, ಅಲ್ಲಿಗೆ ಹೋದಾಗ ಯಾವ್ದಾದ್ರು ಫ್ರೀ ಟೈಮ್ ಸಿಕ್ಕಿದಾಗ ನಾನು ಲಾಸ್ಟ್ ಯಾವಾಗಾದರೂ ಸೇವಿಂಗ್ಸ್ದಾಗಿರ್ಬೋದು, ಟಿಪ್ ಮಾ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ದೇ ಇರೋದಾಗಿರ್ಬೋದು, ಆ ಥರ ಇದ್ದರೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಎಕ್ಸ್ಟ್ರಾ ಏನೂ ಇದು ಮಾಡ್ತಾಯಿಲ್ಲ, ಅದಕ್ಕೋಸ್ಕರ ವ್ಲಾಗ್ನ ಹಾಕ್ತಿಲ್ಲ. ನೋಡೋಣ ಇನ್ನು ನೆಕ್ಸ್ಟು ಸ್ವಲ್ಪ ಒಂದೆರಡು ತಿಂಗಳು ಆಯ್ತಲ್ವ, ಅಡ್ಜಸ್ಟ್ ಆಗಿದ್ದೀನಿ. ಟ್ರಾವೆಲ್ ಎಲ್ಲ ಮ ಹೇಗೆಲ್ಲ ಹೋಗ್ತೀನಿ ಬರ್ತೀನಿ ಅನ್ನೋದನ್ನ ಎಲ್ಲ ಗೊತ್ತಾಯಿತು ನನಗೆ, ಹೇಗೆಲ್ಲ ಹೋಗೋದು ಬರೋದು ಅಂತ.
ಫಸ್ಟ್ ಒಂದು ತ್ರೀ ಫೋರ್ ಇಯರ್ಸ್ ಬಿಫೋರ್ ನಾನು ಆಫೀಸ್ಗೆ ಹೋಗ್ತಿದ್ದಿದ್ದು. ಸ್ವಲ್ಪ ಕನೆಕ್ಟಿವಿಟಿ ಬಿಟ್ಟೋಗಿರುತ್ತಲ್ವ, ಸೊ ಹಾಗಾಗಿ ಅಡ್ಜಸ್ಟ್ ಆಗ್ಲಿಕ್ಕೆ ಒಂದು ಎರಡು ತಿಂಗಳಾದರೂ ನನಗೆ ಟೈಮ್ ಬೇಕಾಗಿತ್ತು. ಸೊ ಹಾಗಾಗಿ ಟೈಮ್ ಎಲ್ಲ ಆಯಿತು, ಎಲ್ಲ ಅಡ್ಜಸ್ಟು ಕೂಡ ಆಗಿದೆ ಕೆಲಸಕ್ಕೆ. ಹಾಗಾಗಿ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊತೀನಿ ಅಪ್ಕಮಿಂಗ್ ಬ್ಲಾಗ್ಸಲ್ಲಿ. ಸೊ ಇದಿಷ್ಟು ನಾನು ಏನಕ್ಕೆ ಬ್ಲಾಗ್ಸ್ ಆಗ್ತಿಲ್ಲ ಅನ್ನೋದಕ್ಕೆ ರೀಸನ್ನು. ಸೊ ಅದಾದಮೇಲೆ ಎಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಹೇಗೆ ಹೇಗೆಲ್ಲ ಮಾಡ್ತಾಯಿದ್ದೀರಾ ಅನ್ನೋದನ್ನ ಹೇಳಿ. ನಾವೇನು ವರಮಹಾಲಕ್ಷ್ಮಿ ಹಬ್ಬ ಈ ಸರಿ ಮಾಡಲ್ಲ, ಯಾಕಂದರೆ ತ್ರೀ ಇಯರ್ಸ್ ಇಡಬೇಕು, ಲಕ್ಷ್ಮಿ ಕೂರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಕೂರಿಸ್ದೆ. ಈ ಸರಿ ನೋಡೋಣ, ನನ್ನ ಕೈಲಾದರೆ ನಾನು ಮಾಡ್ತೀನಿ. ಯಾಕೆಂದರೆ ಮಕ್ಕಳು ಇನ್ನೂ ಚಿಕ್ಕವರಿದ್ದಾರೆ, ಸುಮ್ಮನೆ ಸುಮ್ಮನೆ ನಾನಾಗೆ ನಾನು ಹೇಳ್ಕೊಳ್ಳೋದು ಬೇಡ ಕಷ್ಟನ, ನಾನಾಗೆ ನಾನು ಹೇಳ್ಕೊಳ್ಳೋದು ಬೇಡ ಕಷ್ಟನ ಅಂತ. ಯಾಕಂದರೆ ಯಾರು ಹೆಲ್ಪ್ಗೂ ಇಲ್ಲ ನನಗೆ ಹೆಲ್ಪ್ ಮಾಡ್ತಾರೆ ಅಂತ ಅನ್ನೋದಕ್ಕೆ. ಪ್ರತಿಯೊಂದಕ್ಕೂ ಇವಾಗ ಮಕ್ಕಳು ಇನ್ನೂ ಚಿಕ್ಕವರು, ಎಲ್ಲ ಎಳ್ದಾಡೋದು ಮಾಡೋದು ಮಾಡ್ತಾರೆ. ಸೊ ಮಕ್ಕಳು ಪಾಪು ಇರುವಾಗ ಹೇಗೋ ಮಾಡಿಬಿಡ್ಬೋದು, ಅದೇ ದೊಡ್ಡವರಾಗಿ ಈ ಥರ ಈ ಟೈಮ್ನಲ್ಲಿ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನೋಡೋಣ, ಈ ಟೈಮ್ ಆದರೆ ಇನ್ ಕೇಸ್ ನಾವೇನಾದ್ರು ಅದು ಲಾಂಗ್ ಹಾಲಿಡೇ ಬೇರೆ ಇದೆ, ಕಿಸ್ ಊರಿಗೆ ಹೋಗಲಿಲ್ಲ, ಹೊಸ ಮನೆ ಅಲ್ಲಿ ಬೇರೆ ಹೊಸ ಮನೆ ಅಲ್ವಾ, ಸೊ ಅಲ್ಲೇನಾದರೂ ಮಾಡಬೇಕು ಅಂದರೆ ಅಲ್ಲಿ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲೇ ಮಾಡಬೇಕು ಅಂದರೆ ಇಲ್ಲೇ ಮಾಡ್ತೀನಿ. ನೋಡೋಣ ಏನೇನಾಗುತ್ತೆ, ಯಾವುದಕ್ಕೂ ನಿಮ್ಮ ಜೊತೆ ಅಪ್ಡೇಟ್ ಅಂತೂ ಮಾಡೇ ಮಾಡ್ತೀನಿ. ಯಾಕಂದರೆ ಗೊತ್ತೇ ಇದೆ ಅಲ್ವಾ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಆ್ಯಸ್ ಯೂಶುವಲ್ ನಾನು ಸತತವಾಗಿ ಮೂರರಿಂದ ಐದು ವರ್ಷಗಳಿಂದ ನಾನು ಸೀರೆ ಉಡ್ಸೋದಾಗಿರ್ಬೋದು ಪ್ರತಿಯೊಂದನ್ನು ನಾನು ತೋರಿಸಿದ್ದೀನಿ. ಸೊ ಹಾಗಾಗಿ ಇನ್ ಕೇಸ್ ನಿಮಗೆ ಸ್ಯಾರಿ ಸ್ಯಾರಿ ಡ್ರಾಪಿಂಗ್ ಏನಾದರೂ ವೀಡಿಯೋಸ್ ಏನಾದರೂ ಬೇಕಿದ್ದರೆ ನನ್ನ ಇನ್ನೊಂದು ಚಾನಲ್ ರಿಷಿರಾ ಕನ್ನಡ ವ್ಲಾಗ್ಸ್ ಅಂತ ಇದೆ. ಸೊ ಅಲ್ಲೂ ಕೂಡ ನಾನು ಸ್ಯಾರಿ ಡ್ರಾಪಿಂಗ್ ವಿಡಿಯೋನ ನಾನು ಹಾಕಿದ್ದೀನಿ, ಬೇಕಾದ್ರೆ ನೀವು ಅದನ್ನ ಕೂಡ ರೆಫರ್ ಮಾಡ್ಬೋದು. ಈಸಿ ವೇಯಲ್ಲಿ ನಾನು ತುಂಬ ಹಲವಾರು ಬಾರಿ ತೋರಿಸಿದ್ದೀನಿ, ಅದರಲ್ಲೂ ಕೂಡ ನೋಡಿ. ಈ ಸಲ ಆದಷ್ಟು ನಾನು ಕೂಡ ಟ್ರೈ ಮಾಡ್ತೀನಿ. ನಾಳೆ ಫ್ರೀ ಇದ್ದೀನಿ, ಯಾವ್ದಾದ್ರು ಉಡ್ಸಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ ನಾನು ಕೂಡ, ನೋಡೋಣ, ಓಕೆನಾ? ಸೊ ಸ್ಟೇ ಟ್ಯೂನ್, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಾಯ್. I think ಈ ಅಟ್ಕೆ ಯಾರ್ಯಾರು ನೋಡಿದ್ದೀರಾ, ಓಕೆನಾ? ಸೂಪರ್ ಆಗಿದೆ ಅಲ್ವಾ? ಯಾರಾದ್ರು ಟೇಸ್ಟ್ ಮಾಡಿದ್ರೆ ಮಾಡಿ. ಹಾಸನ್ ಕಡೆ ಇದು ಸಿಗುತ್ತೆ, ಬೆಂಗಳೂರಿನಲ್ಲಿ ಎಲ್ಲೂ ಸಿಗಲ್ಲ. ಸೊ ಹಾಸನಲ್ಲೇ ಒಂದ್ ಎರಡು ಪ್ಯಾಕ್ ಹಾಸನಲ್ಲೇ ಒಂದೆರಡು ಪ್ಯಾಕ್ ತಂದಿಟ್ಕೊಬಿಟ್ಟಿದ್ದೀನಿ ನಾನು, ದೊಡ್ಡ ದೊಡ್ಡದು. ಸೊ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು ಈ ಅಡಿಕೆ. ಸೊ ನಾನು ಅಷ್ಟು ಅಡಿಕೆ ಎಲ್ಲ ತಿನ್ನಲ್ಲ, ಎಲೆ ಅಡಿಕೆ ಎಲ್ಲ ಹಾಕಲ್ಲ. ಬಾಣಂತನದಲ್ಲಿ ಮಾತ್ರ ಹಾಕ್ತಿದ್ದೆ, ಇಬ್ರದ್ರಲ್ಲೂ ಒಂದು ಐದೈದು ತಿಂಗಳು ಹಾಕಿದೆ. ಸೊ ಯಾವುದೋ ಒಂದು ಮದ್ವೆಲಿ ನೋಡಿದೆ, ಇದು ಟೇಸ್ಟ್ ಟೇಸ್ಟ್ ವೈಸ್ ಸೂಪರ್ ಆಗಿತ್ತು. ಸೊ ಹಾಗಾಗಿ ಅವತ್ತಿಂದ ಅಟ್ಲೀಸ್ಟ್ ಯಾವಾಗಾದ್ರೂ ಬೇಜಾರಾದಾಗ ಬೇಜಾರಾದಾಗ ಈ ಥರ ತೆಗ್ದು ಹಾಕೋತೀನಿ ಅಷ್ಟೇ, ಇನ್ನೇನು ಇಲ್ಲ, don't mind. So ಈಗ ನಮ್ಮ ಕೆಲಸಕ್ಕೆ ಬಂದ್ವಿ, ಬ್ಯಾಕ್ ಟು ವರ್ಕ್ ಅಂತ ಹೇಳ್ತಾ ಮಕ್ಕಳು ಇಲ್ಲೇ ಆಟ ಆಡ್ತಾ ಇದ್ದಾರೆ. ಜೊತೆ ಜೊತೆಗೆ ನಾವು ನಮ್ಮ ಕೆಲಸನೂ ಕೂಡ ಮಾಡ್ಕೊಬಿಡೋಣ ಅಂತ. ಸೊ ಬಟ್ಟೆ
ಆಮೇಲೆ ಹಾಯ್ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೋಡಿ ಹೊಸ ಕಬೋರ್ಡು, ಈ ಮೂರು ಈ ಕಬೋರ್ಡ್.
ಸೊ ಇಲ್ಲಿ ಇನ್ನೊಂದು ಏನಪ್ಪ ಬೆನಿಫಿಟ್ಟು ಅಂದರೆ, ಎಲ್ಲಿ ಬೇಕಲ್ಲಿ ಟ್ರಾಲಿ ಥರ ಎಳ್ದಾಡ್ಕೊಂಡು ಬಟ್ಟೆನ ಇಡ್ಬೋದು, ಅದೊಂದೇ ಬೆಸ್ಟ್ ಅಂದರೆ. ಸೊ ಇವಾಗ ನಾನು ಇಲ್ಲಿ ಟೂ ಟೈಪ್ ಕ್ಲಾತ್ನ ಸ್ಯಾಗ್ರಿಗೇಟ್ ಮಾಡಬೇಕು. ಹೇಗಪ್ಪ ಅಂತ ಅಂದರೆ, ಅವನು ಟ್ಯೂಷನ್ನಿಗೆ ಒಂದು ಸ್ಟೆಪ್ಪಲ್ಲಿ ಇಡಬೇಕು, ಹಾಗೆ ಇಲ್ಲಿ ಒಂದು ಸ್ಟೆಪ್ಪಲ್ಲಿ ಇಡಬೇಕು, ಮನೇಲಿ ಹಾಕೊಳ್ಳೋ ಥರ. ಸೊ ನೋಡಿ ಇಲ್ಲಿ ಎಲ್ಲ ಬೇರೆ ಮಾಡಿ ಇಟ್ಟಿದ್ದೀನಿ, ಬೇರೆ ಬೇರೆ ಮಾಡಿ ಇಟ್ಟಿದ್ದೀನಿ. ಈಗ ಜೋಡಿಸ್ತೀನಿ ನೋಡಿ ಹೇಗೆ ಎಲ್ಲ ಜೋಡಿಸ್ತೀನಿ ಅಂತ.
ಅ ಆ ಉ ಊ ಅ ಆ ಇ. ಸ್ಟೆಪ್ಸ್ ಐತಾ ಹತ್ತಕ್ಕ?
ಏಯ್, ಕಬೋರ್ಡ್ ಅಷ್ಟೇ ಕಣೋ, ಸ್ಟೆಪ್ಸ್.
ಮತ್ತೆ ಇದಕ್ಕೆ ಸ್ಟೆಪ್ಸ್ ಹಾಕ್ಬೇಕಿತ್ತು.
ಸದ್ಯಕ್ಕೆ ಇಷ್ಟೇ ಮಾಡೋಕೆ ಆಗ್ತಾ ಇರೋದು. ಇಬ್ಬರು ಸಿಕ್ಕಾಪಟ್ಟೆ ಕಾಟ ಕೊಡ್ತಾ ಇದ್ದಾರೆ, ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ. ಸೊ ಕಂಟಿನ್ಯೂ ಮಾಡ್ತೀನಿ ನಾಳೆ ಬೆಳಿಗ್ಗೆ. ಇವಾಗಲೇ ಟೈಮ್ ಎಷ್ಟು ಅಂತ ತೋರಿಸ್ಬಿಡ್ತೀನಿ ಆಮೇಲೆ. ಇಷ್ಟ ಆಗಿದೆ ನೋಡಿ, ಇಷ್ಟ ಆಗಿದೆ. ಇದು ಅವಳು ಡೈಲಿ ವೇರು ಆ ಥರ ಡ್ರೆಸ್ಸಸ್ಸು, ಅವನದು ಡೈಲಿ ವೇರ್ ಡ್ರೆಸ್ಸಸ್ಸು, ಅವ್ನ ಟ್ಯೂಷನ್ ವೇರ್ ಡ್ರೆಸ್ಸಸ್ ಇದು. ಅವಳು ಇನ್ ಕೇಸ್ ಏನಾದ್ರು ಹೊರಗಡೆ, ನಾನೇನಾದ್ರು ಇಲ್ದಿದ್ದಾಗ ಅವಳು ಹೊರಗಡೆ ಏನಾದರೂ ಕರ್ಕೊಂಡು ಹೋಗ್ಬೇಕಾದ್ರೆ ಅವಳಿಗೆ ಹಾಕುವಂತಹ ಡ್ರೆಸ್ಸಸ್ಸು. ಫಂಕ್ಷನ್ ವೇರ್ ಬಂದು ಕಬೋರ್ಡ್ನಲ್ಲೇ ಇಡ್ತೀನಿ, ಅದನ್ನೇನು ಇದರಲ್ಲಿ ಇಡಲ್ಲ. ಸೊ ಟೈಮ್ ಬಂದು ನೋಡಿ ಹತ್ತು ಮುಕ್ಕಾಲಾಗಿದೆ. ಸೊ ಮನೆ ಅವಸ್ಥೆ ನೋಡಿ ಹೀಗಿದೆ ಹೀಗಿದೆ. ಸೊ ಇನ್ನೇನಿಲ್ಲ, ಮಲ್ಕೋಬೇಕು. ಕಣ್ಣಲ್ಲೆಲ್ಲ ಫುಲ್ಲು ನಿದ್ದೆ ನಿದ್ದೆ ಎಳೀತಾ ಇದೆ, ನಿದ್ದೆನೇ ಮಾಡ್ತಿಲ್ಲ ಇವಾಗ ನಾನು. ಮಧ್ಯಾಹ್ನ ಎಲ್ಲ ಫುಲ್ಲು ಆಫೀಸ್ ವರ್ಕ್ನೇ ಮಾಡ್ತಾ ಇರ್ತೀನಿ, ನಿದ್ದೆ ಕಡೆ ಫುಲ್ ಝೀರೋ ಕಾನ್ಸಂಟ್ರೇಷನ್ ಅಂತಲೇ ಹೇಳ್ಬೋದು. ಸೊ ಸಿಗೋಣ ನಾಳಿನ ಒಂದು ವ್ಲಾಗ್ನಲ್ಲಿ. ಸೊ ಈ ವಿಡಿಯೋನ ನಾನು ಮಾರ್ನಿಂಗ್ಗೆ ಅಪ್ ಅಪ್ಲೋಡ್ ಮಾಡ್ತೀನಿ. ಇನ್ ರಿಮೈನಿಂಗ್ ಏನಿದೆ ಅಂದರೆ ನಾಳೆ ಬೆಳಿಗ್ಗೆ ತೆಗೆಯುವಂತಹ ವಿಡಿಯೋ ನಾಳೆ ಮಧ್ಯಾಹ್ನ ಇಲ್ಲ ಸಂಜೆ ಬರುತ್ತೆ. ನೋಡೋಣ ಎಷ್ಟು ದಿನ ಆಗುತ್ತೆ ಅಷ್ಟು ರೆಗ್ಯುಲರಾಗಿ ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈಗ ಸದ್ಯಕ್ಕೆ ಮಲ್ಗೋಣ. ಮಧ್ಯಾಹ್ನ ನಿದ್ದೆ ಮಾಡಲಿಲ್ಲ ಅಂದರೆ ನೈಟು ಯಾವ ಥರ ಆಗುತ್ತೆ ನೋಡಿ, ಫುಲ್ ಕಣ್ಣತ್ರ ಎಲ್ಲ ಊದ್ಕೊಂಡ್ಬಿಟ್ಟಿದೆ. ಸೊ ಸ್ಟೇ ಟ್ಯೂನ್ ಅಂತ ಹೇಳ್ತಾ, ಅಷ್ಟರ ಮಧ್ಯೆ ಯಾವ್ದಾದ್ರು ಮನಿ ಸೇವಿಂಗ್ ಟಿಪ್ಸ್ ಬಂದರೂ ಬರ್ಬೋದು. ಸ್ಟೇ ಟ್ಯೂನ್ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕಂಟಿನ್ಯೂ ಮಾಡ್ತೀನಿ ನಾಳೆ. ಇವತ್ತಿನ ವಿಡಿಯೋಗೆ ಬಾಯ್ ಬಾಯ್, ಟೇಕ್ ಕೇರ್ ಅಂತ ಹೇಳ್ತಾ, ಗುಡ್ ನೈಟ್ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ನೀವಿನ್ನ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನನ್ನ ನನ್ನ ಮಗಳ ಕಡೆಯಿಂದ good night. Okay, bye bye.